Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿಯ ಆರ್ಯವೈಶ್ಯ ಸಮಾಜ ಹಾಗೂ ವಾಸವಿ ಮಹಿಳಾ ಮಂಡಳಿ ಹಾಗೆಯೇ ವಾಸವಿ ಟ್ರಸ್ಟ್ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಸಿಂಧೂರ ಎಂಬ ಹೊಸ ಯೋಜನೆಯಡಿಯಲ್ಲಿ ಸಮಾಜದ ಮಹಿಳೆಯರಿಗೆ ಒಂದು ಬಾಗಿನ ಅರ್ಪಣೆ ಮಾಡುವ ಮೂಲಕ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದ್ದು, ಇಂದಿನ ಕಾರ್ಯಕ್ರಮವನ್ನು ಮಹಿಳೆಯರಿಗೆ ಬಾಗಿನವನ್ನು ನೀಡುವ ಮೂಲಕ ಪ್ರಾರಂಭ ಮಾಡಲಾಯಿತು. ಪ್ರಥಮ ವರ್ಷದ ಕಾರ್ಯಕ್ರಮವಾಗಿ ಈ ಕಾರ್ಯಕ್ರಮವು ಆರಂಭವಾಗಿದ್ದು, ಸಮಾಜದ ಒಟ್ಟು 51 ಜನ ಮಹಿಳೆಯರಿಗೆ ಈ ಸಿಂಧೂರ ಯೋಜನೆಯಲ್ಲಿ ಬಾಗಿನವನ್ನು ನೀಡಲಾಗ್ತಿದೆ ಅಂತೇಳಿ ಸಂಘಟಕರು ಹಾಗೂ ಆಯೋಜಕರು ಈ ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಪ್ರತಿ ವರ್ಷವೂ ನಡೆಯುವಂಥ ಈ ಕಾರ್ಯಕ್ರಮದಲ್ಲಿ ಸಮಾಜದ ಮಹಿಳೆಯರಿಗೆ ಒಂದು ಹೆಣ್ಣು ಮಕ್ಕಳಿಗೆ ನೀಡುವಂತಹ ಒಂದು ಅರಿಶಿನ, ಕುಂಕುಮ ಹಾಗೆ ಕಾಯಿ ಸೇರಿದಂತೆ ವಿವಿಧ ಸಾಮಗ್ರಿಗಳನ್ನು ನೀಡಲಾಗ್ತಾ ಇದೆ ಅಂತೇಳಿ ಸಹ ತಿಳಿಸಿದರು. ಈ ಸಂದರ್ಭದಲ್ಲಿ ಸಮಾಜದ ಅಧ್ಯಕ್ಷರು, ಪದಾಧಿಕಾರಿಗಳು ಅವರು ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಆರ್ಯವೈಶ್ಯ ಬಂಧುಗಳೇ, ಇಂದಿನ ಈ ಒಂದು ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿರ್ತಕ್ಕಂಥವರು ವಾಸವಿ ಯುವಜನ ಸಂಘ ಚನ್ನಗಿರಿ ಅವರು. ನಮ್ಮ ಪ್ರತಿಯೊಂದು ಮನೆಯಲ್ಲಿ ಬಂದು ಪ್ರತಿಯೊಂದು ಮನೆಯ ಜನಗಣತಿಯನ್ನ ಮಾಡಿದಾಗ ತಮ್ಮೆಲ್ಲರ ಸಹಕಾರದೊಂದಿಗೆ ಜನಗಣತಿಯ ಕಾರ್ಯಕ್ರಮದ ಮುಖಾಂತರ ಈ ಒಂದು ಸಿಂಧೂರ ಯೋಜನೆಯ ಕಾರ್ಯಕ್ರಮವನ್ನ ಹಾಗೂ ರೂಪುರೇಷೆಗಳನ್ನ ನಮ್ಮ ಮಹಿಳಾ ಟ್ರಸ್ಟಿಗಳು ಸಿದ್ಧಪಡಿಸಿದ್ದಾರೆ. ಹೆಣ್ಣು ಮಕ್ಕಳಿಗೆ ಎಲ್ಲರಿಗೂ ಸಹ ಈ ಒಂದು ಬಾಗಿಣವನ್ನ ತಲುಪಲಿ ಅನ್ನೋ ಉದ್ದೇಶದಿಂದ ಆರ್ಯವೈಶ್ಯ ಸಮಾಜ ಮತ್ತು ನಮಗೆ ಗೌರವವಾಗಿ ಹೇಳಿರ್ತಕ್ಕಂಥ ಶ್ರೀಯುತ ಮಾಜಿ ಅಧ್ಯಕ್ಷರು, ವಾಸವಿ ಮಹಿಳಾ ಮಂಡಳಿಯ ಉಮಾ ವೆಂಕಟೇಶ್ ಅವರಿಗೆ ಹೃತ್ಪೂರ್ವಕ.
ಏನ್ ಗೊತ್ತಾ, ಪ್ರತಿ ವರ್ಷನೂ ಈ ವರ್ಷದಿಂದ ಶುರು ಮಾಡಿದ್ದಾರೆ ಸೇವಾ ಟ್ರಸ್ಟ್ದಿಂದ. ಎಲ್ರಿಗೂ ನಮ್ಮಲ್ಲಿರೋ ಸೊಸೆಂದ್ರಿಗೆ, ಅಂದ್ರೆ ಚನ್ನಗಿರಿಯಲ್ಲಿರುವಂತ ಸೊಸೆಂದ್ರಿಗೆ ಎಲ್ರಿಗೂ ಪ್ರತಿಯೊಬ್ಬರಿಗೂ ಬಾಗಿನ ಅಂತ, ಅಂದ್ರೆ ಗೌರಿ ಬಾಗಿನ ಅಂತ. ಗೌರಿ ಬಾಗಿನ ಅಂದ್ರೆ ಈಗ ತವ್ರ ಮನೆಯಲ್ಲಿ ಕೆಲವರು ಕಳ್ಸೋರು ಇರ್ತಾರೆ, ಕಳ್ಸೋರು ಇರಲ್ಲ, ಮತ್ತೆ ಅಣ್ಣ ತಮ್ಮಂದಿರಲ್ಲ, ತಂದೆ ತಾಯಿ ಇರಲ್ಲ, ಅವ್ರು ಯಾರಿಗೂ ಯಾವುದೇ ಲೋಪ ಆಗ್ಬಾರ್ದು. ನಮ್ಮ ದೇವಸ್ಥಾನದಿಂದ, ಅಂದ್ರೆ ಟ್ರಸ್ಟಿಯಿಂದ ಪ್ರತಿಯೊಬ್ಬ ಹೆಣ್ಣು, ಅಂದ್ರೆ ನಮ್ಮ ಸೊಸೆಯರಿಗೆ, ಪ್ರತಿಯೊಬ್ಬ ಸೊಸೆಗೂ ದೇವಸ್ಥಾನದ ಬಾಗಿಲ ದುಡ್ಡು ಸೇರ್ಬೇಕು ಅಂತೇಳಿ ಇವತ್ತು ಅರ್ಶಿನ ಕುಂಕುಮ, ಬಳೆ, ಬ್ಲೌಸ್ ಪೀಸು, ಪ್ರತಿಯೊಂದು ತಾಂಬೂಲದ ಸಮೇತ ಹೆಣ್ಮಕ್ಳಿಗೆ ಕೊಡ್ಬೇಕು, ಉಡಿ ತುಂಬಬೇಕು ಅಂತ ಸೇವಾ ಟ್ರಸ್ಟ್ನವರು ನಮ್ಗೆ ಆಜ್ಞೆ ಮಾಡಿದ್ದಾರೆ. ನಾವು ಅದೇ ರೀತಿ ಯಾವುದೇ ಲೋಪದೋಷ ಇಲ್ದೇನೆ ಪ್ರತಿ ಮನೆಯಲ್ಲಿರೋ ಹೆಣ್ಮಕ್ಳಿಗೆ, ಅಂದ್ರೆ ಮದ್ವೆ ಆಗಿ ಇದೇ ಊರಲ್ಲಿರೋರಿಗೆ ಪ್ರತಿಯೊಬ್ಬರಿಗೂ ಸೇರ್ಬೇಕು. ಇದು ಒಂದು ಒಳ್ಳೆ ಕಾರ್ಯಕ್ರಮ, ಇದು ಯಶಸ್ವಿ ಆಗ್ಲಿ ಅಂತ ಪ್ರತಿ ವರ್ಷನೂ ಇನ್ನು ಹೆಚ್ಚೆಚ್ಚು ಜನ ಕೊಡೋ ಅಷ್ಟು ಆಶೀರ್ವಾದ ಕೊಡ್ಲಿ ಅಮ್ಮ ಅಂತೇಳಿ ಪ್ರತಿಯೊಬ್ರು ಧನ್ಯವಾದ ಹೇಳ್ತೀನಿ. ಎಲ್ರು ದಯವಿಟ್ಟು ಈಗ ಬರ್ದಿದ್ದವ್ರು ಬೇಗ ಬರಂಗೆ ಫೋನ್ ಮಾಡ್ರಿ, ಅಕ್ಕಪಕ್ಕ ಯಾರು ಇದ್ರೆ. ಇವತ್ತು ಒಳ್ಳೆ ಶುಭ ದಿನ ಇದೆ, ನಾಳೆಯಿಂದ ಹಬ್ಬ ಸ್ಟಾರ್ಟ್ ಆಗುತ್ತೆ ಗೌರಿದು ಅಮಾವಾಸ್ಯೆದು. ಅದಕ್ಕೆ ಇವತ್ತು ಕೊನೆಯ ದಿನ ಅಂತ ಇವತ್ತು ಇಟ್ಕೊಂಡಿದ್ದೀವಿ. ಜೈ ವಾಸವಿ.
ನಮಗೆಲ್ಲರಿಗೂ ಹಬ್ಬದ ವಾತಾವರಣ. ನಾವು ಏನಪ್ಪಾ ಅಂದ್ರೆ ಪದಗ್ರಹಣ ಸಮಾರಂಭದ ದಿವಸ ಸಿಂಧೂರ ಅಂತೇಳಿ ಲಾಂಚ್ ಮಾಡಿದ್ವಿ. ಅದು ನಮ್ಮ ಟ್ರಸ್ಟಿನ ಯೋಜನೆಯಲ್ಲಿ ಒಂದು ಕೂಡ. ಹಾಗೆ ಎಲ್ಲರೂ ಸಹ ಅದಕ್ಕೆ ಸಹಕಾರ ನೀಡಿದ್ರಿ. ಈಗ ಅದೇ ಸಿಂಧೂರವನ್ನ ಕಾರ್ಯಗತ ಮಾಡ್ಲಿಕ್ಕೆ ನಾವೆಲ್ಲರೂ ಸೇರಿದೀವಿ ಇಲ್ಲಿ. ಏನು ಪ್ರತಿ ವರ್ಷ ನಮ್ಮ ಆರ್ಯವೈಶ್ಯ ಸಮಾಜ ಏನಿದೆಯೋ ದೇವಸ್ಥಾನಕ್ಕೆ ಸೇರಿರುವಂತ ಎಲ್ಲಾ ಸೊಸೆಯರಿಗೆ, ಮುತ್ತೈದೆ ಹೆಣ್ಣು ಮಕ್ಕಳಿಗೆ ನಾವು ಕೊಡುವಂತ ಈ ಭಾಗ್ಯ ಎಲ್ಲರಿಗೂ ಒಳ್ಳೇದಾಗ್ಲಿ, ಶುಭ ತರ್ಲಿ ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಅಮ್ಮನವರ ಆಶೀರ್ವಾದ ಸದಾ ಎಲ್ಲರ ಮೇಲೂ ಇರ್ಲಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಈಗ ಏನಪ್ಪಾ ಅಂದ್ರೆ ನಾನು ಹೆಸರು ಕರಿತೀನಿ, ಅವರು ಐದೈದು ಜನಕ್ಕೆ ಮಾತ್ರ ಕರಿತೀನಿ. ಅವ್ರು ಬಂದು ಚೇರ್ ಮೇಲೆ ಆಸೀನರಾಗ್ಬೇಕು, ನನ್ನ ಹತ್ರ ಸೈನ್ ಮಾಡ್ಬೇಕಿಲ್ಲಿ ಬುಕ್ ಕೊಟ್ಟಿದ್ದಾರೆ, ನನಗೆ ಜವಾಬ್ದಾರಿ ವಹಿಸಿದ್ದಾರೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಎಲ್ಲರೂ ಸಹಕಾರ ಮಾಡ್ರಿ ಅಂತ ಕೇಳ್ಕೊಳ್ತಿದ್ದೀನಿ. ಎಲ್ಲರೂ ಬಂದು 5 ಜನ ನಾನು ಕರೆದವ್ರು ಮಾತ್ರ ಮೇಲ್ ಬನ್ನಿ, ಎಲ್ಲರೂ ಬಂದು ಗುಜು ಗುಜು ಮಾಡೋದ್ ಬೇಡ.
ಹಾಡಾದ್ರೂ ಹೇಳ್ರಮ್ಮ. ಯಾವ ಹಾಡು?
ಮೇಡಮ್, ಇವತ್ತು ಚನ್ನಗಿರಿಯ ಒಂದು ಆರ್ಯವೈಶ್ಯ ಸಮಾಜದ ವತಿಯಿಂದ ಒಂದು ಸಿಂಧೂರ ಯೋಜನೆಯಲ್ಲಿ ಒಂದು ಬಾಗಿನ ಕೊಡುವಂತಹ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಏನ್ ಅನಿಸ್ತಾ ಇದೆ ನಿಮಗೆ ಬಾಗಿನ ಇಸ್ಕೊಂಡಿದ್ದೀರಾ?
ಜೈ ವಾಸವಿ. ತುಂಬ ಖುಷಿ ಆಗ್ತಿದೆ. ಇವತ್ತಿನ ದಿವಸ ಸಿಂಧೂರ ಯೋಜನೆ ಅಂತ ಒಂದು ಕಾರ್ಯಕ್ರಮ, ನಾವು ಪದಗ್ರಹಣ ದಿವಸನೇ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು ನಮ್ಮ ಅಧ್ಯಕ್ಷರು, ನಮ್ಮ ಕಮಿಟಿಯವರು ಎಲ್ಲ ಸೇರಿಬಿಟ್ಟು ಟ್ರಸ್ಟ್ ಕಮಿಟಿಯಿಂದ ಆರ್ಯವೈಶ್ಯ ಸಮಾಜದ ವತಿಯಿಂದ ಸಿಂಧೂರ ಯೋಜನೆನ ಮಾಡ್ತಾ ಇದ್ದಾರೆ. ಇವತ್ತು ಕಾರ್ಯಗತ ಮಾಡ್ತಾ ಇದೀವಿ ನಾವು ಕೂಡ. ನನಗೆ ಈ ಒಂದು ಬಾಗಿನ ಇಸ್ಕೊಂಡಿರೋದು ತವ್ರ ಮನೆ ಉಡುಗೊರೆ ಬಂದಷ್ಟೇ ಖುಷಿ ಆಗ್ತಾ ಇದೆ. ಆ ವಾಸವಿ ತಾಯಿ ಆಶೀರ್ವಾದ ಸದಾ ನಮ್ಮೆಲ್ಲ ಹೆಣ್ಮಕ್ಳ ಮೇಲೆ ಇರಲಿ. ಅವರ ಕೃಪೆಗೆ ನಾವು ಪಾತ್ರರಾಗ್ತೀವಿ, ಪಾತ್ರರಾಗೋಣ ಅಂತ ಕೇಳ್ತಾ ಇದ್ದೀವಿ.
ಒಟ್ಟು ಎಷ್ಟು ಜನ ಹೆಣ್ಮಕ್ಳಿಗೆ ನಿಮ್ಮ ಸಮಾಜದಿಂದ ಕೊಡ್ತಿದ್ದೀರಾ?
ನಾವು 51 ಜನ ಹೆಣ್ಮಕ್ಳಿಗೆ ಕೊಡ್ತಾ ಇದ್ದೀವಿ.
ಏನೇನು ಕೊಡ್ತಾ ಇದ್ದೀರಾ ಅವ್ರಿಗೆ?
ಬಳೆ, ಅರ್ಶಿನ ಮುಚ್ಚಿಟ್ಟು, ಮತ್ತೆ ಬ್ಲೌಸ್ ಪೀಸು, ಮತ್ತೆ ಫಲತಾಂಬೂಲ, ಮತ್ತೆ ಬಾಗಿನದ ಸಾಮಾನುಗಳು, ಮತ್ತೆ ಅದ್ರ ಜೊತೆಗೆ ಅಮೌಂಟ್ ಹೇಳ್ಬೋದು 500 ರೂಪಾಯಿ ಚೆಕ್ಕನ್ನ ವಿತರಣೆ ಮಾಡ್ತಾ ಇದ್ದೀವಿ ಟ್ರಸ್ಟ್ ವತಿಯಿಂದ, ವಾಸವಿ ಸೇವಾ ಟ್ರಸ್ಟ್ ವತಿಯಿಂದ 500 ರೂಪಾಯಿ ಚೆಕ್ ವಿತರಣೆ ಮಾಡ್ತೀವಿ.
ಅಂದ್ರೆ ಪ್ರತಿ ವರ್ಷನೂ ಸಹ ಈ ಕಾರ್ಯಕ್ರಮ?
ಮೊದಲನೇ ವರ್ಷ ಅಂತಂದೇಳಿ ಈ ರೀತಿ ಕಾರ್ಯಕ್ರಮ ಅಂದ್ಕೊಂಡಿದ್ದೀವಿ. ಇನ್ನು ಮತ್ತೆ ಪ್ರತಿ ವರ್ಷನೂ ಕೂಡ ಇದೇ ರೀತಿ ಕಾರ್ಯಕ್ರಮನ ಮಾಡ್ತೀವಿ, ಟ್ರಸ್ಟಿಂದ ಮಾಡ್ತಾ ಇದ್ದೀವಿ.